ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ಜೂನಿ ಇದು ವೈಭವ್ ಮಹಾದೇವ್ರವರು ಬರೆದು ನಿರ್ದೇಶನ ಮಾಡಿದ್ದಾರೆ. ಪೃಥ್ವಿ ಅಂಬಾರ್ ಹಾಗೂ ರಿಷಿಕಾ ನಾಯಕ್ ಅವರು ಲೀಡ್ನಲ್ಲಿ ಕಾಣಿಸಿಕೊಂಡಿರುವ ಸಿನಿಮಾ. ಒಂದು ಬ್ಯೂಟಿಫುಲ್ ಫೀಲ್ ಗುಡ್ ಸಿನಿಮಾ. ಬರೀ ಒಂದು ಥ್ರಿಲ್ಲರ್ ಜನರುಗಳಿಗೆ ಯೂಸ್ ಮಾಡಿಕೊಂಡಿರುವಂಥ ಕಾನ್ಸೆಪ್ಟನ್ನ ತಗೊಂಡು ಒಂದು ಫೀಲ್ ಗುಡ್ ರೊಮ್ಯಾಂಟಿಕ್ ಡ್ರಾಮಾ ಮಾಡಿದ್ದಾರೆ. ಜೂನಿ ಸಿನಿಮಾದ ಆನ್ಲೈನ್ ಸ್ಟೋರಿ ವಿಚಾರಕ್ಕೆ ಬಂದರೆ, ಪಾರ್ಥ ಒಬ್ಬ ಕೆಫೆ ಓನರ್ ಹಾಗೂ ಒಂದು ಒಳ್ಳೆ ಫ್ಯಾಷನೇಟ್ ಶೆಫ್ ಕೂಡ. ಎಷ್ಟು ಫ್ಯಾಷನೇಟ್ ಅಂದರೆ ವಾರದಲ್ಲಿ 5 ಡಿಶಸನ್ನು ಕಂಡುಹಿಡಿತಿರ್ತಾನೆ. ಒಂದಿನ ಅವನಿಗೆ ಒಂಥರ ಗುಳುಗುಳು ಫೀಲ್ ಆಗುತ್ತೆ, ಯಾರೋ ಸ್ಲೋ ಮೋಷನಲ್ಲಿ ಬಂದಾಗೆ ಅನಿಸುತ್ತೆ. ಏನಾ ಫೀಲಿಂಗ್, ಯಾರು ಬಂದಿದ್ದು, ಕೊನೆಗೆ ಬಂದಮೇಲೆ ಏನೇನೆಲ್ಲ ಆಯಿತು ಅಂತ ನೀವು ಸಿನಿಮಾದಲ್ಲೇ ನೋಡಿ ತಿಳ್ಕೊಬೇಕು. ನೆಕ್ಸ್ಟ್ ಸ್ಕ್ರೀನ್ ಪ್ಲೇ, ರೈಟಿಂಗ್ ನೀಟಾಗಿ ಸಿನಿಮಾದ ಮುಖ್ಯ ಪಾತ್ರದ ಎಂಟ್ರಿ ಹಾಗೆ ಆ ಪಾತ್ರದ ಏನು ಮಾಡುತ್ತೆ, ಎಲ್ಲಿರುತ್ತೆ ಅಂತ ನೀಟಾಗಿ ತಿಳಿಸಿದ್ದಾರೆ. ನಂತರ ಎರಡು ಪಾತ್ರಗಳ ಪರಿಚಯವನ್ನು ತುಂಬ ಸಿಂಪಲ್ ಬಟ್ ಕನ್ವಿನ್ಸಿಂಗ್ ಆಗಿ ಕನ್ವೆ ಮಾಡ್ತಾ ಹೋಗಿದ್ದಾರೆ. ನಂತರ ಆ್ಯಕ್ಚುಲಿ ಕಾನ್ಸೆಪ್ಟನ್ನ ಅರ್ಥ ಮಾಡಿಸಿರೋದ್ರ ಜೊತೆಗೆ ಅಲ್ಲಲ್ಲಿ ಜೊತೆಗೆ ಕಾಫಿ, ಟೀ, 3 ಜನ ಅಂತ ಎಲ್ಲ ಹಿಂಟ್ಗಳನ್ನ ಕೊಟ್ಕೊಂಡು ಒಂದು ಮೇಜರ್ ಟ್ವಿಸ್ಟ್ನ ಅನ್ಎಕ್ಸ್ಪೆಕ್ಟೆಡಾಗಿ ತೋರಿಸ್ದೇ ಹೋದರೂ ತುಂಬ ಸ್ಯಾಟಿಸ್ಫೈ ಆಗಿ ತೋರಿಸ್ತಾ ಯಾವುದೇ ಬೇಡದೇ ಇರೋ ಸೀನ್ಸ್ನ ಇನ್ಕ್ಲೂಡ್ ಮಾಡದೆ ಬೇಕಾಗಿರೋ ಜಾಗದಲ್ಲಿ ಸಾಂಗ್ಸ್ನ ಯೂಸ್ ಮಾಡಿಕೊಂಡು ಕ್ಯಾರೆಕ್ಟರ್ಗಳನ್ನ ಡೆವಲಪ್ಮೆಂಟ್ಗೆ ಫಸ್ಟ್ ಹಾಫಲ್ಲೇ ನಡೆದ ಕೆಲವೊಂದು ಸಣ್ಣ ಮೂಮೆಂಟ್ಸ್ನ ಬೇಸಾಗಿ ಇಟ್ಕೊಂಡು ಸಿನಿಮಾ ನೀಟಾಗಿ ಒಂದು ಪ್ರಾಪರ್ ಫೀಲ್ ಕೊಡೋ ರೀತಿ ಎಂಡ್ ಮಾಡ್ತಾರೆ. ನೋಡಿ ಮುಗಿಸಿದ ಮೇಲೆ ಸ್ವಲ್ಪ ಹೊತ್ತು ಈ ಸಿನಿಮಾದ ಬಗ್ಗೆ ಯೋಚನೆ ಮಾಡ್ತಾ ಇರುತ್ತೆ. ಸೊ ಇದನ್ನು ಮಾಡೋ ಹಾಗೆ ಮಾಡಿದ್ದು ಆ ಸಿನಿಮಾದ ರೈಟಿಂಗ್ ಅಂತಲೇ ತುಂಬಾ ಚೆನ್ನಾಗಿದೆ. ಹಾಗೆ ಈ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಒಂದು ಸಲ ರೂಲ್ ಬ್ರೇಕ್ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ. ಎಕ್ಸಾಕ್ಟ್ಲಿ ಡೈರೆಕ್ಟರ್ ಅವರು ಅದನ್ನೇ ಮಾಡಿದ್ದಾರೆ. ಈ ಮಲ್ಟಿಪಲ್ ಪರ್ಸ್ನಾಲಿಟಿ ಡಿಸಾರ್ಡರ್ ಆಗಿರಲಿ, ಫೋರ್ತ್ ವಾಲ್ ಬ್ರೇಕಿಂಗ್ ಕಾನ್ಸೆಪ್ಟ್ ಆಗಿರಲಿ, ಒಂದು ಥ್ರಿಲ್ಲರ್ ಕ್ರೈಮ್ ಇನ್ವೆಸ್ಟಿಂಗ್ಗಳಲ್ಲೇ ನಾವು ಇವುಗಳನ್ನು ಜಾಸ್ತಿ ನೋಡಿರೋದು. ಆ್ಯಂಡ್ ಇದನ್ನು ಬೇರೆ ಬೇರೆ ಫಿಲಮ್ ಮೇಕರ್ಸ್ ಅವರಿಗೆ ಬೇಕಾಗಿರೋ ಥರ ಯೂಸ್ ಮಾಡ್ಕೊಂಡಿದ್ದಾರೆ. ಬಟ್ ಎಲ್ಲರೂ ತುಂಬ ಥ್ರಿಲ್ಲರ್ಗಳನ್ನು ಯೂಸ್ ಮಾಡ್ಕೊಂಡಿರೋದ್ರಿಂದ ಈ ಥರದ ಕಾನ್ಸೆಪ್ಟ್ಗಳು ಥ್ರಿಲ್ಲರ್ಗೆ ಸೀಮಿತ ಎಕ್ಸಾಂಪಲ್ನ ಸೆಟ್ ಮಾಡಿದರು. ಎಷ್ಟೋ ಜನ ಇದನ್ನು ರೂಲ್ ಥರನೂ ನೋಡ್ತಾಯಿದ್ರು. ಬಟ್ ಈ ಸಿನಿಮಾ ಬ್ರೇಕ್ ಮಾಡಿದೆ. ನೆಕ್ಸ್ಟ್ ಇಲ್ಲಿನ performance hats off to Rishika Nayak. First ಡೆಬ್ಯೂನಲ್ಲೇ ಇಷ್ಟೊಂದು ವೇರಿಯೇಷನ್ ಇರೋ ಕ್ಯಾರೆಕ್ಟರ್ನೇ ಹೆಚ್ಚು ಯೂಸ್ ಮಾಡ್ಕೊಂಡಿದ್ದಾರೆ.
ಸ್ಯಾಟಿಸ್ಫೈ ಪರ್ಫಾರ್ಮೆನ್ಸ್ ಕೊಡೋದು ಅಷ್ಟು ಈಸಿ ಅಲ್ಲ. ಜೂನಿ ಪಾತ್ರದ ಇನ್ನೋಸೆನ್ಸ್, ಮಾನ್ಸಿ ಪಾತ್ರದ ಬೋಲ್ಡ್ನೆಸ್, ಹಾಗೆ ಜಾಕಿ ಪಾತ್ರದ ಆ್ಯರೋಗೆನ್ಸ್ನ ತುಂಬ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಪೃಥ್ವಿ ಅವರು ಬಿಡಿ, ಈ ರೀತಿ ಪಾತ್ರಕ್ಕೆ ಏಳು ಮಾಡಿಸಿದ ಹೀರೋ ಅವರು. ನಗೋದು, ನಗ್ಸೋದು, ಬೇಜಾರು ಮಾಡೋದು, ಫೀಲ್ ಮಾಡಿಸೋದು, ಇದನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಈ ಸಿನಿಮಾ ಫ್ಯಾಮಿಲಿ ಜೊತೆ ನೋಡ್ಬೋದು, ಏನು ತೊಂದರೆ ಇಲ್ಲ. ಒಂದು ಒಳ್ಳೆ ಫೀಲ್ ಗುಡ್ ರೊಮ್ಯಾಂಟಿಕ್ ಡ್ರಾಮಾ ಅಂತ ಹೇಳ್ಬೋದು. ಇಷ್ಟು ಜೂನಿ ಮೂವಿಯ ನನ್ನ ರಿವ್ಯೂ ಆಗಿತ್ತು. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.